Hi friends, welcome to my channel. ಹೇಗಿದ್ರೆ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗಲ್ಲಿ ನಾನು ಬಿರಿಯಾನಿಯನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಬಿರಿಯಾನಿ ರೆಸಿಪಿ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಮನೆ ಸ್ಲ್ಯಾಬ್ಗೋಸ್ಕರ ಮಾಡಿಸಿರುವಂತಹ ಬಿರಿಯಾನಿ. ನೋಡ್ಬೋದು, ಹೊರಗಡೆ ಮಾಡ್ತಾ ಇರುವಂಥದ್ದು, ಮನೆಯಿಂದ ಹೊರಗಡೆ. ಯಾಕಂದರೆ ಅವರು ಒಲೆನಲ್ಲೇ ಮಾಡಬೇಕು ಅಂತ ಹೇಳಿರೋದ್ರಿಂದ ನಮಗೆ ಅದು ಒಳಗೆ ಎಲ್ಲ ಹಾಕ್ಕೊಡ್ಲಿಕ್ಕೆ ಆಗಲಿಲ್ಲ ಅವರಿಗೆ, ಸ್ಟವ್ ಇಟ್ಕೊಡ್ಲಿಕ್ಕೆ. ಹಾಗಾಗಿ ನಾವು ಹೊರಗಡೆ ಅವರಿಗೆ ಸಪ್ರೇಟಾಗಿ ಹಾಕ್ಕೊಟ್ವಿ. ಮನೆಯ ಒಂದು ಕಣ ಅಂತ ಏನು ಹೇಳ್ತೀವಲ್ವ, ಅಲ್ಲಿ ನಾವು ಹಾಕ್ಕೊಟ್ಟಿರುವಂಥದ್ದು. ಮುಸ್ಲಿಂ ಶೈಲಿ ಬಿರಿಯಾನಿ ಬೇಕು ಅಂತ ಹೇಳಿದ್ರಿಂದ ಅವರು, ಹಾಗಾಗಿ ನಾವು ಮುಸ್ಲಿಂ ಶೈಲಿಯಲ್ಲಿ ಮಾಡಿಸ್ಕೊಡ್ತಾ ಇದ್ದೀವಿ. ನಮ್ಮ ಗೌಡ್ರು ಶೈಲಿಯ ಬಿರಿಯಾನಿಗೂ ಮುಸ್ಲಿಂ ಶೈಲಿಯ ಬಿರಿಯಾನಿಗೂ ಯಾವ ರೀತಿಯಾಗಿ ವ್ಯತ್ಯಾಸ ಇದೆ ಅನ್ನೋದು ಕೂಡ ಹೇಳ್ತೀನಿ. ಬನ್ನಿ ನೋಡೋಣ ಯಾವ ರೀತಿಯಾಗಿ ಬಿರಿಯಾನಿ ಮಾಡಿದ್ದಾರೆ ಅನ್ನೋದನ್ನ ನೋಡ್ಕೊಬರೋಣ.
ಎಣ್ಣೆ ಎಷ್ಟು? 2 ಲೀಟ್ರಾ?
ಒಂದೂವರೆ. ಹಾಂ,
1.5 ಲೀಟ್ರಾ? ಎಷ್ಟು ಕೆ ಜಿದು ಕೇಳಿ?
8 kg.
8 kg ಅಕ್ಕಿಗೆ 1.5 ಲೀಟ್ರ್ ಎಣ್ಣೆ.
ಹಾಂ, ಆದಮೇಲೆ ಲವಂಗ ಚಕ್ಕೆ, ಇಲ್ಲಾಂದರೆ ಕಪ್ಪಾಗುತ್ತೆ.
ಹ್ಞೂ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈರುಳ್ಳಿ ಹಾಕೋದಲ್ಲ?
ಹಾಂ, ಈರುಳ್ಳಿ.
ಹ್ಞೂ, ಈರುಳ್ಳಿ ಎಷ್ಟು ಹಾಕ್ತಿದ್ದೀರಿ?
ಈರುಳ್ಳಿ 4 kg.
4 kgನಾ? ಹಾಂ.
8 kg.
ಹ್ಞೂ,
ನೀವು kg ಲೆಕ್ಕ ಮಾಡ್ದಂಗೆ ಈಗ ಸ್ವಲ್ಪ ಸ್ವಲ್ಪ ಮಾಡೋದಾದರೆ, ಮಸಾಲೆ ಜಾಸ್ತಿ ಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ಆಗ್ತದೆ.
ಹಾಂ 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 ಹಾಂ. ಇದು
ಅದು 50 ಗ್ರಾಮ್.
50 ಗ್ರಾಮು.
ಲವಂಗ ಒಂದು 25.
ಲವಂಗ 25 ಗ್ರಾಮಾ?
25 ಗ್ರಾಮ್.
ಮಸಾಲೆಗಳನ್ನ ಎಲ್ಲ ಹಾಕ್ತೀವ, ಒಟ್ಟಿಗೆ ಹಾಕ್ಬಿಡೋದಲ್ಲ ಎಲ್ಲ?
ಹಾಂ
ಮಸಾಲೆಗಳು ಏನೇನಿದೆಯೋ ಎಲ್ಲ ಒಟ್ಟಿಗೆ ಹಾಕೋದಾ?
ಹಾಂ, ಓಕೆ.
ಬೇರೆ ಇನ್ನೇನೇನು ಮಸಾಲೆ ಇದಕ್ಕೆ? ಇಷ್ಟೇ
ಇಲ್ಲ, ಇನ್ನು ಅದು ಬೆಳ್ಳುಳ್ಳಿ
ಅಲ್ಲ, ಅವೆಲ್ಲ ಬೆಳ್ಳುಳ್ಳಿ ಎಲ್ಲ ಬಿಟ್ಟರೆ ಬೇರೆ ಮಸಾಲೆ ಇದೆಯಲ್ಲ, ಚಕ್ರ ಮೊಗ್ಗು ಎಲ್ಲ ಹಾಕಲ್ಲ,
ಅದೆಲ್ಲ ಮತ್ತೆ ಇದೆಲ್ಲ ಇದಾಗಬೇಕು, ಸ್ವಲ್ಪ ಪೇಸ್ಟ್ ಆಗಬೇಕು.
ಪೇಸ್ಟ್ ಹಾಕಬೇಕು.
ಪೇಸ್ಟ್ ಆದಮೇಲೆ
ಹ್ಞೂ, ಈಗ ಬೆಳ್ಳುಳ್ಳಿ ಶುಂಠಿ ಪೇಸ್ಟು.
ಬೆಳ್ಳುಳ್ಳಿ
ಇದು ಎಷ್ಟು ಶುಂಠಿ ಎಷ್ಟು ಬೆಳ್ಳುಳ್ಳಿ ಇದ್ರದ್ದು?
ಕಾಲು ಕಾಲು kg.
ಕಾಲು ಕಾಲು kg.
ಹಾಂ, ಎಲ್ಲ ಸೇಮ್ ಕಾಲು kg.
ಹ್ಞೂ, ಕಾಲು kg.
ಇದು ಕಮ್ಮಿ ಇತ್ತಲ್ಲ.
ಹ್ಞೂ, ಅದೇ.
ಒಳ್ಳೆ ಕೆಂಪಾಗಬೇಕು.
ಹ್ಞೂ
ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಒಳ್ಳೆ ಕೆಂಪಾಗುತ್ತೆ.
ಹ್ಞೂ ಹ್ಞೂ ಟೊಮೊಟೊ
ಆಮೇಲೆ ಟಮಾಟೊ. ಹಾಂ.
ಎಷ್ಟು? ಅರ್ಧ ಕೆ ಜಿನಾ?
ಹಾಂ, ಎಂತ?
ಅರ್ಧ ಕೆ ಜಿನಾ ಟೊಮೊಟೊ?
3 ಕೆಜಿ.
3 ಕೆಜಿನಾ? ಹಾಂ. ಸ್ವೀಟ್ ಆಗಲ್ಲ ಅಷ್ಟು ಹಾಕಿದ್ರೆ?
ಹಾಂ, ಇಲ್ಲ, ಮಸಾಲೆ ಆಗದೇ ಇದರಲ್ಲಿ.
ಸ್ವೀಟ್ ಆಗಲ್ಲ? ಹಾಂ ಹ್ಞೂ
ಇಲ್ಲದ್ರೆ ಬರೀ ಇದಾಗುತ್ತೆ, ಡ್ರೈ ಆಗುತ್ತೆ ಆಮೇಲೆ.
ಹ್ಞೂ
ಉಪ್ಪು ನೋಡಿ ಹಾಕಿದ್ರೆ ಆಯ್ತು.
ಉಪ್ಪು ಉಪ್ಪು ಅದೇ ಎಷ್ಟು ಬೇಕೋ ಅಷ್ಟು ಅಂದಾಜಿಗೆಲ್ಲ.
ಹಾಂ, ಉಪ್ಪು ಹಾಕಿದರೆ ಸ್ವಲ್ಪ ಬೇಗ ಟೇಸ್ಟ್ ಆಗುತ್ತೆ.
ಹಾಂ ಹಾಂ
ಈ ಬಿರಿಯಾನಿ ಗ್ಯಾಸಲ್ಲಿ ಆದರೆ ಅದು ಅಲ್ಲಾಡ್ತಾ ಇರಬೇಕು, ಇಲ್ಲಾಂದರೆ ಅಡಿ ಹಿಡಿತದೆ.
ಹಾಂ ಹಾಂ
ಒಂದು 10 15, 10ರಿಂದ 15 ಹಾಕಿ, 10ರಿಂದ 15 ಹಾಕಿ.
10ರಿಂದ 15 ಹಸಿಮೆಣಸು. ಹಾಂ, 10ರಿಂದ 15 ಹಸಿಮೆಣಸು. ಹ್ಞೂ
ಅದು ಕುಯ್ಬಾರ್ದು, ಕುಯ್ದರೆ ಖಾರ ಬರುತ್ತೆ.
ಹ್ಞೂ ಹಾಗೆ ಇಡಿನೇ ಹಾಕೋದಾ?
ತೊಟ್ಟು ತಂದು ತೊಟ್ಟು ಇಲ್ಲಾಂದ್ರೆ ಹೊಡಿತದೆ.
ಮುರಿದ್ಬಿಟ್ಟು ಹಾಕೋದು? ಹಾಂ ಹಾಂ.
ಇದು
ಫುಲ್ ಪ್ಯಾಕಾ?
ಹಾಂ 50.
ಎಷ್ಟು ಗ್ರಾಮಿಂದು?
ಹಾಂ,
50 ಗ್ರಾಮಿಂದು ಪ್ಯಾಕ್.
ಖಾರ ಪುಡಿ 100,
ಹ್ಞೂ 100 ಗ್ರಾಮ? 100 ಗ್ರಾಮ್ ಖಾರದ ಪುಡಿ,
50.
50 ಗ್ರಾಮ್ ಧನಿಯಾ ಪುಡಿ,
ಇದು ಕಸ್ತೂರಿ ಮೆಥಿ
ಕಸ್ತೂರಿ ಮೆಥಿ. ಎಷ್ಟು?
20 ಗ್ರಾಮ್ ಹಾಕಿ.
20 ಗ್ರಾಮಾ?
ಹಾಂ, ಇದು 50 ಗ್ರಾಮು ಜಾಸ್ತಿ ಬೇಡ, ಕೈಯ ಬರುತ್ತೆ.
ಹ್ಞೂ ಹ್ಞೂ ಜಾಸ್ತಿ ಹಾಕಿದ್ರೆ ಕಹಿ ಬರುತ್ತಲ್ಲ?
ಹಾಂ ಹಾಂ, ಕೈಯ ಬರುತ್ತೆ.
ಜಾಸ್ತಿ ಹಾಕಿದ್ರೆ ಕಹಿ ಬರುತ್ತೆ.
ನೀರೆಷ್ಟು ಹಾಕಿದ್ರಿ? ಸ್ವಲ್ಪ ನೀರೆಷ್ಟು?
ಸ್ವಲ್ಪ ಒಂದು ಒಂದು ಚೊಂಬ.
ಒಂದು ತಮ್ಗೆ ಎಷ್ಟು ಸಾಕಾ? ಒಂದು ತಮ್ಗೆ ಎಷ್ಟು ಸಾಕು ಇವಾಗ?
ಹಾಂ, ಒಂದು ಚೊಂಬ. ಕೊತ್ತಂಬರಿ.
ಕೊತ್ತಂಬರಿ ಸೊಪ್ಪು ಎಷ್ಟು ಕಟ್ಟು?
ಒಂದು ಕೈ.
ಅಲ್ಲ, ಎಷ್ಟು ಕಟ್ಟು ಹಾಕಿದ್ರಿ?
ಮೂರು ಕಟ್ಟು. ಹಾಂ, ಮೂರಲ್ಲ, ಐದು ಕಟ್ಟು.
3 ಕಟ್ಟಾ? ಹ್ಞೂ, 5 ಕಟ್ಟು.
ಅದರಲ್ಲಿ ಮೂರು ಕಟ್ಟು ಅಷ್ಟು ಇದಕ್ಕೆ.
ಇದಕ್ಕೆ 3 ಕಟ್ಟಷ್ಟು ಹಾಕಿದ್ದೀರಿ.
ಹಾಂ, ಮತ್ತೆ ಎರಡು ಕಟ್ಟು ಅನ್ನ ನಾವು ದಮ್ ಬಿಡ್ತೀವಲ್ಲ, ಅದ್ರ ಮೇಲೆ ಉದುರಿಸ್ಬೇಕಾ, ಅದು ಮತ್ತೆ ಪುದೀನ.
ಹಾಂ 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 ಹಾಂ, ಮೇಲೆ ಹಾಕಲಿಕ್ಕೆ. ಹಾಂ ಹಾಂ.
ಪುದೀನ ಎರಡು ಕಟ್ಟು. ಚಿಕನ್ ಅರ್ಧ ಬೆಂದಮೇಲೆ
ಅಕ್ಕಿ
ಎಂತ ಇದು?
ಹ್ಞೂ,
ಏ ಇಲ್ಲ ಬಾ.
ಬಗ್ಗಿಗೆ ನೋಡ್ಕಲ್ಲಿ ಇದು ಮನೆ ಕಲ್ಲೆಲ್ಲ ಬಿಸಿ ಆಗಿರುತ್ತೆ ಈ ಕಡೆ.
ಮೊಸರು ಅರ್ಧ.
ಮೊಸರು ಅರ್ಧ ಅರ್ಧ ಲೀಟ್ರಾ?
ಅರ್ಧ.
ಹಾಂ
ಗ್ಯಾಸ್ ಕೇಳ್ಕೊಂಡಿಲ್ವಾ?
ಇದರಲ್ಲಿ ಒಂದು ಚೊಂಬು ನೀರಿದ್ರೆ, ಇದು ಒಂದು ಚೊಂಬು ಅಕ್ಕಿ ಇದ್ರೆ ಎರಡು ಚೊಂಬು ನೀರು.
ಹಾಂ ಹಾಂ, 2 ಚೊಂಬು ನೀರು.
ಹಾಂ, ಅದರಲ್ಲಿ ಒಂದು ತಪ್ಪಲೆ ಅಕ್ಕಿ ಇದ್ರೆ ಎರಡು ತಪ್ಪಲೆ ನೀರು ಅಷ್ಟೇ.
ಹ್ಞೂ ಹಾಂ, ಹಾಗೆ ಒಂದಕ್ಕೆ 2 ಪುಟ್ಟ ಇತ್ಲ ಬಾ.
ಎರಡು.
ಈಗ ಒಂದು ಪಾತ್ರೆ ಅಕ್ಕಿಗೆ ಅಳ್ಕೊಂಡಿರ್ತೀವಲ್ಲ, ಅದರಲ್ಲಿ 2 ಪಾತ್ರೆ ನೀರು ಹಾಕೋದು.
ಹಾಂ, ಅದಕ್ಕೆ ಎರಡು ಪಾತ್ರೆ. ನೀವು ಯಾವುದ್ರಲ್ಲಿ ಅಳಿತೀರಿ ಅದರಲ್ಲಿ.
ಹಾಂ ಹಾಂ, ಈಗ ಚಿಕನ್ ಎಲ್ಲ ಮುಂಚೆನೇ ಹಾಕೊಳ್ಳೋದಲ್ಲ?
ಹಾಂ, ಹೌದು.
ಚಿಕನ್ ಮುಂಚೆನೇ ಹಾಕೊಳ್ಳೋದಾ? ಹಾಂ,
ಚಿಕನ್ ಹಾಕಿ ಒಂದು ಕುದಿ ಬಂದಮೇಲೆ ನೀರು ಅಳತೆ ಮಾಡಿ ಇದಕ್ಕೆ ಹಾಕಬೇಕು, ಯಾವುದು ಚಿಕನ್ ಜೊತೆಗೆ.
ಒಂದು ಕುದಿ ಬಂದ್ಮೇಲೆ ಹಾಕೋದು. ಹಾಂ ಹ್ಞೂ
ಅದು ಕುದಿ ಬರುತ್ತಲ್ಲ, ಒಳ್ಳೆ ಕುದಿ ಬಂದಮೇಲೆ ಅಕ್ಕಿ ತೊಳೆದು ಹಾಕಿ ಅರ್ಧ ಬೆಂದಮೇಲೆ ಏನು ಮಾಡಬೇಕು, ಬೆಂಕಿ ತೆಗೆದು ಬಿಡಬೇಕು.
ಹ್ಞೂ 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 ಹ್ಞೂ
ತೆಗೆದು ಮೇಲ್ಗಡೆ ಮುಚ್ತೀವಲ್ಲ, ಅದ್ರ ಮೇಲೆ ಕೆಂಡ ಹಾಕಿಬಿಟ್ರೆ ಅಷ್ಟೇ ಸಾಕು, ಅದು ಅಲ್ಲಿಗೆ ಬೇಯ್ತದೆ.
ಹ್ಞೂ ಹ್ಞೂ ಹ್ಞೂ.
ಈರುಳ್ಳಿ, ಹಸಿಮೆಣಸು, ಟಮಾಟ, ಧನಿಯಾ ಪುಡಿ, ಅರಿಶಿನ ಪುಡಿ, ಮೆಣಸಿನ ಪುಡಿ, ಮೊಸರು, ಮೊಸರು ಅರ್ಧ.
ಮೊಸರು ಎಷ್ಟಾಕಿ? ಎಷ್ಟು ಕಡೆ ಅಡುಗೆ ಮಾಡಿದ್ರಿ?
ಹಾಂ, ನಾವು ಸುಮಾರು ಜನ, 200-300 ಜನ.
ಎಷ್ಟು ಕಡೆ ಮಾಡಿದ್ರಿ?
ಮುಟ್ನವ್ರು ಮುಟ್ನವ್ರು.
ಆಯ್ತು, ಮುಚ್ಚಲ.
ಹಾ.
ಇದೇನಾಗಬೇಕು, ಅರ್ಧ ಬೇಯ್ಬೇಕು ಅಷ್ಟೇ ಬೆಂಕಿಯಲ್ಲಿ.
ಹಾ. ಹಾ.
ಆಮೇಲೆ ಮೇಲ್ಗಡೆ ಮುಚ್ಚಿ ಕೆಂಡ ಹಾಕ್ಬಿಡ್ಬೇಕು.
ಹಾ.
ಅಡಿಗಡೆ ಇದು ಇರಬಾರ್ದು.
ಹಾ ಹಾ.
ಬೆಂಕಿ.
ಬೆಂಕಿ ಇಲ್ಲ.
ಮೇಲ್ಗಡೆ ಮಾತ್ರ ಕೆಂಡ ಇದ್ರೆ ಆಯ್ತು.
ಹಾ. ಅರ್ಧ ಬೆಂತಾ?
ಇಲ್ಲ.
ಹಾ.
ಇಷ್ಟೇ ಫ್ರೆಂಡ್ಸ್, ಬಿರಿಯಾನಿನ ತುಂಬ ಸಿಂಪಲಾಗಿ ಮಾಡಿದ್ದಾರೆ ಇವರು. ಆದರೆ ನಾವು ಮನೇಲಿ ಮಾಡುವಂಥ ಬಿರಿಯಾನಿಗೂ ಇವ್ರು ಮಾಡಿರುವಂಥ ಬಿರಿಯಾನಿಗೂ ನನಗೆ ತುಂಬ ಡಿಫ್ರೆಂಟ್ ಇದೆ ಅಂತ ಅನ್ನಿಸ್ತು. ನಾವು ಮಸಾಲೆಗಳನ್ನೆಲ್ಲ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಮಸಾಲೆಗಳನ್ನೆಲ್ಲ ಹಾಕ್ತೀವಿ, ಬಟ್ ಇವರ ಒಂದು ಬಿರಿಯಾನಿ ಸ್ಟೈಲು ತುಂಬ ಡಿಫ್ರೆಂಟ್ ಆಗಿತ್ತು. ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ತುಂಬ ತಿನ್ಲಿಕ್ಕಂತೂ ತುಂಬ ಇಷ್ಟ ಆಗ್ತಿತ್ತು. ಮತ್ತು ಯಾರಿಗೂ ಮುಖಕ್ಕಂತ ಹೊಡೆದಂಗಾಗುತ್ತೆ, ತುಂಬ ಎಣ್ಣೆ ಜಾಸ್ತಿ ಆಯಿತು, ಮಸಾಲೆ ಜಾಸ್ತಿ ಆಯಿತು ಅನ್ನೋ ಥರಕ್ಕಿರಲಿಲ್ಲ. ಎಲ್ಲವೂ ಕೂಡ ಹದವಾಗಿ ಚೆನ್ನಾಗಿತ್ತು. ನಮಗೆ ಇನ್ನೂ ಕೂಡ ತಿನ್ಬೋದು, ಎಷ್ಟು ಕೂಡ ತಿನ್ಬೋದು ಅನ್ನುವ ಹಾಗೆ ಇರ್ತಿತ್ತು. ಆದರೆ ಕಾಂಕ್ರೀಟ್ ಮಿಷನ್ ಸೌಂಡ್ ಅಂತೂ ತುಂಬ ಇರೋದ್ರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ ಅನಿಸ್ತಿತ್ತು. ಆದರೆ ವಾಯ್ಸ್ ರೆಕಾರ್ಡಿಂಗ್ ಕೊಡ್ಲಿಕ್ಕೆ ಹೋದರೆ ಅಷ್ಟು ಸರಿ ಇರಲ್ಲ ಅಂದ್ಬಿಟ್ಟು ನಾನು ಹಾಗೆ ಡೈರೆಕ್ಟಾಗಿ ಕೊಟ್ಬಿಟ್ಟೆ. ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್, thank you.